ಸ್ನೇಹಿತರೆ ನಮಸ್ಕಾರ. ತಾಯಿಯ ಋಣವನ್ನು ಯಾರ ಕೈಲಾದರೂ ತೀರಿಸಲಿಕ್ಕೆ ಸಾಧ್ಯನಾ? ಅದಕ್ಕೆ ನೋಡಿ, ನಮ್ಮ ಜನಪದದಲ್ಲಿ ಒಂದು ತ್ರಿಪದಿ ಬರ್ತದೆ. ಯಾರು ಇದ್ದರೂ ನನ್ನ ತಾಯವ್ವನು ಹೋಲ್ವವರು, ಸಾವಿರ ಕೊಳ್ಳಿ ಒಲೆಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದಾರು ಜ್ಯೋತಿ ನಿನ್ಯಾರು ಹೋಲವರು. ಎಂತಹ ಅದ್ಭುತವಾದ ಮಾತು. ತಾಯಿ ಜ್ಯೋತಿ ಸ್ವರೂಪಳು, ತಾನು ಉರಿದು ಇತರರಿಗೆ ಬೆಳಕಾಗುವವಳು. ನಿನಗೆ ಬೇರೆ ಯಾರನ್ನಾದರೂ ಹೋಲಿಕೆ ಮಾಡಿ ಹೇಳಲಿಕ್ಕೆ ಸಾಧ್ಯನಾ ಅನ್ನೋ ಒಂದು ಅದ್ಭುತವಾದ ಮಾತು ಬರ್ತದೆ. ಒಂದು ಕಡೆ ಏನಾಯ್ತಂತೆ, ಒಬ್ಬ ಯುವಕ ತನ್ನ ತಾಯಿಯ ಮಾತೃ ಋಣವನ್ನು ತೀರಿಸಬೇಕು ಅಂತ ಹೇಳಿ ತಾನು ಕಷ್ಟಪಟ್ಟು ದುಡಿದು ಒಂದು ಲಕ್ಷ ಬಂಗಾರದ ನಾಣ್ಯಗಳನ್ನು ಸೇರಿಸಿ ಅಮ್ಮನ ಹತ್ರ ತಗೊಂಡು ಬರ್ತಾನೆ. ಅಮ್ಮ, ಈ ಎಲ್ಲ ಬಂಗಾರದ ನಾಣ್ಯಗಳು ನಿನಗೆ ಇಷ್ಟವಾದದ್ದನ್ನು, ನಿನಗೆ ಏನು ಒಡವೆ ಬೇಕೋ ಅದನ್ನು ಮಾಡಿಸ್ಕೊ. ನೀನು ನನ್ನನ್ನು ಹೆತ್ತು ಹೊತ್ತು ಸಾಕಿ ಸಲಹಿದ್ದೀಯ, ನಿನಗೆ ನಾನು ಈ ಚಿನ್ನದ ನಾಣ್ಯಗಳನ್ನು ಕೊಟ್ಟೆ ಅನ್ನುವ ತೃಪ್ತಿ ನನಗಿರ್ತದೆ, ಜೊತೆಗೆ ನಿನ್ನ ಋಣವನ್ನು ನಾನು ತೀರಿಸದಂತಾಗ್ತದೆ ಅಂತ ಹೇಳಿ ಆ ಚಿನ್ನದ ನಾಣ್ಯಗಳನ್ನು ಅಮ್ಮನ ಮುಂದಿಡ್ತಾನೆ. ತಾಯಿ ತನ್ನ ಕಂದನ ಮುಖವನ್ನು ನೋಡ್ತಾ ಮುಗುಳು ನಗುತ್ತಾ ಹೀಗೆ ಹೇಳ್ತಾಳೆ, ಕಂದ, ನನ್ನ ಋಣ ತೀರ್ಸಕ್ಕೆ ಇಷ್ಟೊಂದು ಚಿನ್ನದ ನಾಣ್ಯನ ತಂದಿದೀಯಾ, ಒಂದು ಕೆಲಸ ಮಾಡು, ನನಗೆ ಈ ಹಣ ಈ ನಾಣ್ಯ ಯಾವುದೂ ಬೇಡಪ್ಪ. ನೀನೊಂದು ಕೆಲಸ ಮಾಡು, ಒಂದೇ ಒಂದಿನ ರಾತ್ರಿ ನನ್ನ ಬಳಿ ನನ್ನ ಪಕ್ಕದಲ್ಲಿ ಬಂದು ಮಲಕೋ ಕಂದ ಅಂತ ಹೇಳ್ತಾಳೆ. ಅವನಿಗೆ ಆಶ್ಚರ್ಯ ಆಗ್ತದೆ, ಏನಿದು ದೊಡ್ಡ ವಿಷಯನಾ ಅಮ್ಮ, ನಾನು ಮಲ್ಕೊಂಡ್ರೆ ಋಣ ತೀರೋಗ್ತದ ಅಂತ, ಒಮ್ಮೆ ಮಲಗಿ ನೋಡು ಅಂತ ಹೇಳಿ ಆ ಅಮ್ಮನ ಆಣತಿಯಂತೆ ಆ ಮಗ ಬಂದು ತನ್ನ ತಾಯಿಯ ಮಂಚದ ಪಕ್ಕದಲ್ಲಿ ಮಲ್ಕೊಳ್ತಾನೆ. ಮಗ ನಿದ್ರೆಗೆ ಜಾರ್ತಾನೆ. ತಾಯಿ, ಕಂದ ಕಂದ, ನನಗೆ ಸ್ವಲ್ಪ ದಾಹ ಆಗ್ತಿದೆ, ಸ್ವಲ್ಪ ನೀರು ಕುಡಿಸ್ತೀಯಾ ಅಂತ ಕೇಳ್ತಾಳೆ. ಮಗ ಸಂತೋಷದಿಂದಲೇ ಎದ್ದು ಒಂದು ಗ್ಲಾಸು ನೀರನ್ನು ತಂದು ಆ ತಾಯಿಗೆ ಕುಡಿಸ್ತಾನೆ. ತಾಯಿ ಎರಡು ಗುಟುಕು ನೀರನ್ನು ಕುಡಿಯೋದ್ರೊಳಗಡೆ ಗ್ಲಾಸು ಪಕ್ಕಕ್ಕೆ ಜಾರಿ ನೆಲದ ನೆಲದ ಮೇಲೆ ಬೀಳ್ತದೆ, ಅಲ್ಲೆಲ್ಲ ನೀರು ಚೆಲ್ಲೋಗ್ತದೆ. ಅಷ್ಟಕ್ಕೆ ಮಗ ಏನು ಕೋಪಿಸ್ಕೊಳ್ಳೋದಿಲ್ಲ, ಅದನ್ನು ಒರೆಸಿ ಪರವಾಗಿಲ್ಲಮ್ಮ ಪರವಾಗಿಲ್ಲ ಅಂತ ಹೇಳಿ ಮೌನದಿಂದನೇ ಮಲ್ಕೊಳ್ತಾನೆ. ಮತ್ತೆ ಮಗನನ್ನು ಏಳಿಸುವಂತಹ ಒಂದು ಪ್ರಯತ್ನ ನಡೆಯುತ್ತೆ. ತಾಯಿ ಕಂದ ಕಂದ ಅಂತ ಕೂಗ್ಕೋತಾಳೆ. ಎದ್ದು ಓಡ್ ಬರ್ತಾನೆ ಮಗ, ನನಗೆ ಇನ್ನೊಂದು ಸ್ವಲ್ಪ ನೀರು ಕುಡಿಸ್ತೀಯಾ ಅಂತ ಕೇಳ್ತಾಳೆ. ಸರಿ, ಮಗ ಎದ್ದು ಮತ್ತೆ ನೀರು ತಂದು ಕೊಟ್ಟಾಗ ತಾಯಿ ಒಂದೆರಡು ಗುಟುಕನ್ನು ಕುಡಿದು ಉಳಿದ ಎಲ್ಲ ನೀರನ್ನು ಆ ಹಾಸಿಗೆ ಮೇಲೆ ಚೆಲ್ಲಿಬಿಡ್ತಾಳೆ. ಹಾಸಿಗೆ, ಆ ರಗ್ಗು, ಅಲ್ಲಿರ್ತಕ್ಕಂಥ ದಿಂಬು ಎಲ್ಲ ಒದ್ದೆ ಆಗ್ಬಿಡ್ತದೆ. ಮಗ ತಾಯಿ ಏನು ಕೇಳ್ತಾನೆ, ಏನಮ್ಮ ಮಾಡಿದೆ ನೀನು, ನೆಲಕ್ಕೇನೋ ಚೆಲ್ಲದೆ ಸರಿ, ಬಟ್ ಇಲ್ಲಿ ಹಾಸಿಗೆ ಮೇಲೆಲ್ಲ ಚೆಲ್ಬಿಟ್ಟೆ ಅಲ್ಲಮ್ಮ ನೀನು, ಏನಮ್ಮ ಹಿಂಗೆ ಮಾಡಿಬಿಟ್ಟೆ ಅಂತೇಳಿ ಸ್ವಲ್ಪ ಸಿಂಡ್ರಿಸ್ಕೊಳ್ತಾನೆ. ತಾಯಿ ಹೇಳ್ತಾಳೆ, ಅಕಸ್ಮಾತ್ತಾಗಿ ಸ್ವಲ್ಪ ಕೈ ಜಾರಿ ಬಿದ್ದೋಯ್ತು, ವಯಸ್ಸಾಯ್ತಲ್ಲಪ್ಪ ಅಂತ ಹೇಳಿ ಅವಳು ಸಮಾಧಾನ ಮಾಡ್ತಾಳೆ. ಸರಿ, ಇಬ್ಬರು ಮಲ್ಕೊಳ್ತಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ತಾಯಿ ನೀರು ಕುಡಿಸ್ಲಿಕ್ಕೆ ಹೇಳ್ತಾಳೆ. ಅದಕ್ಕೆ ಮಗನಿಗೆ ಅದು ಎಲ್ಲಿತ್ತೋ ಕೋಪ ಬಂದ್ಬಿಡುತ್ತೆ. ಈಗ ತಾನೇ ಕುಡ್ದೆಲ್ಲಮ್ಮ, ಅಮ್ಮ ಮತ್ತೆ ಎಷ್ಟು ನೀರು ಕುಡಿತೀಯಾ, ಮತ್ತೆ ಮತ್ತೆ ಎಷ್ಟು ಸತಿ ನಾನು ಏಳಿಸ್ತೀಯಾ, ಅಂಥದ್ದು ಏನು ತಿನ್ನಬಾರ್ದು ಅಂತ ತಿಂದ್ಬಿಟ್ಟಿದ್ಯಾ ನೀನು ಅಂತ ಹೇಳಿ ಗೊಣಗಿಕೊಂಡೇ ಮತ್ತೆ ನೀರನ್ನು ತಂದು ಕೊಡ್ತಾನೆ. ತಾಯಿ ಆ ನೀರನ್ನು ತಗೊಂಡು ಇನ್ನೇನು ಕುಡಿಯೋಕ್ಕೆ ಹೋಗೋದ್ರೊಳಗಡೆ ಎಲ್ಲವನ್ನ ತನ್ನ ಮೈ ಮೇಲೆಲ್ಲ ಚೆಲ್ಕೊಂಡ್ಬಿಡ್ತಾಳೆ. ಮಗನಿಗೆ ಅದೆಲ್ಲಿತ್ತೋ ಕೋಪ ನೆತ್ತಿಗೇರ್ಬಿಡುತ್ತೆ. ಏನಮ್ಮ ನೀನು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇರೋರ ಥರ ಆಟ ಆಡ್ತಾ ಇದೆಯಲ್ಲ, ಒಮ್ಮೆ ನೆಲಕ್ಕೆ ಚೆಲ್ಲದೆ, ಹಾಸಿಗೆ ಮೇಲೆ ಚೆಲ್ಲದೆ, ಈಗ ಮೈ ಮೇಲೆಲ್ಲ ಚೆಲ್ಕೊಂಡಿದೆಯಲ್ಲ ಅಂತ ಹೇಳಿ ಕೋಪಿಸ್ಕೊಂಡೆ ನೀರು ಕೊಡ್ತಾನೆ. ಮತ್ತೆ ಹೋಗಿ ಮಲ್ಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ಮತ್ತೆ ಕಂದ ಕಂದ ನನಗೆ ಯಾಕೋ ಗಂಟ್ಲೆಲ್ಲ ಒಣಗ್ತದೆ, ಸ್ವಲ್ಪ ನೀರು ಕೊಡ್ತೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಮಗ ಮತ್ತೆ ನೀರು ತಂದು ಕೊಟ್ಬಿಟ್ಟು, ಏನಮ್ಮ ನೀನು, ಹ್ಞೂ ಅವನಿರೋ ಬರೋ ತಾಳ್ಮೆ ಎಲ್ಲ ಕಳೆದೋಗ್ಬಿಡ್ತದೆ, ಎಲ್ಲವನ್ನ ಕಳ್ಕೊಂಡು ಹೇಳ್ತಾನೆ, ತಗೋ ಏನು ಕರ್ಮ ಕುಡಿಸ್ ಸಾಯಿ, ಇದೊಳ್ಳೆ ಕರ್ಮ ಅಂತ ಹೇಳಿ ಅರ್ಚಾಡೋದು ಕಿರ್ಚಾಡೋದು ಎಲ್ಲ ಮಾಡೋಕ್ಕೆ ಶುರು ಮಾಡ್ತಾನೆ. ಆಗ ತಾಯಿ ಮತ್ತೆ ಮಗನ ಮುಖವನ್ನು ನೋಡಿ ಹೇಳ್ತಾಳೆ, ಕಂದ ಸ್ವಲ್ಪ ನಿಲ್ಲಿಸು, ಅರ್ಚಬೇಡ ಕಿರ್ಚಬೇಡ, ನೀನೇ ತಾನೇ ತಾಯಿ ಋಣ ತೀರಿಸ್ಬೇಕು ಅಂತ ಹೇಳಿದ್ದು. ನಿನ್ನ ತಲೆ ಮೇಲೆ ಎಷ್ಟು ಕೂದಲಿದೆಯೋ ಅಷ್ಟು ಜನ್ಮ ಎತ್ತಿ ಬಂದರೂ ಕೂಡ ತಾಯಿ ಋಣನ ನಿನ್ನ ಕೈಲಿ ತೀರ್ಸೋಕ್ಕಾಗಲ್ಲ. ನಿನ್ನ ಕೈಲಲ್ಲ, ಯಾವ ಮಕ್ಕಳ ಕೈನಲ್ಲೂ ಕೂಡ ತಾಯಿಯ ಋಣವನ್ನು ತೀರ್ಸ್ಲಿಕ್ಕಾಗೋದಿಲ್ಲ. ನೀನು ಚಿಕ್ಕವನಾಗಿದ್ದಾಗ ರಾತ್ರಿ ಹೊತ್ತು ಮಲಗಿದ್ದಂತಹ ಸಂದರ್ಭದಲ್ಲಿ ಮತ್ತೆ ಮತ್ತೆ ಮೂತ್ರ ವಿಸರ್ಜನೆ ಮಾಡ್ಕೋತಿದ್ದೆ. ನಿನ್ನ ಒದ್ದ ಬಟ್ಟೆಯನ್ನು ಅದೆಷ್ಟು ಬಾರಿ ನನ್ನ ಸೀರೆಯಿಂದ ಹೊರಿಸಿ ನಿನ್ನನ್ನು ನನ್ನ ಜಾಗದಲ್ಲಿ ಮಲಗಿಸಿ ನೀನು ಉಚ್ಚಿ ಮಾಡ್ದೆಲ್ಲ, ಆ ಜಾಗದಲ್ಲಿ ನಾನು ಮಲ್ಕೋತಿದ್ದೆ. ಒಂದಿನ ಅಲ್ಲಪ್ಪ, ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, ಕೆಲವು ವರ್ಷಗಳೇ. ಅಂದರೆ ನೀನು ಪ್ರಾಯಕ್ಕೆ ಬರೋ ತನಕ, ಅಂದರೆ ಧೈರ್ಯದಿಂದ ಒಬ್ಬಂಟಿಯಾಗಿ ಮಲಗೋವರೆಗೂ ಕೂಡ ನನ್ನ ಪಕ್ಕದಲ್ಲಿ ಮಲಗಿಸ್ಕೊಂಡು ನಿನ್ನನ್ನು ಜೋಪಾನ ಮಾಡಿ ಬೆಳೆಸಿದ್ದೇನೆ ಕಂದ. ಇವತ್ತು ನಾನು ಒಂದೇ ಒಂದೆರಡು ಸಲ ನೀರು ಚೆಲ್ಲಿಬಿಟ್ಟೆ, ನೆಲ ಮತ್ತು ಹಾಸಿಗೆ ಒದ್ದೆ ಆಗ್ಬಿಡ್ತು, ನನ್ನ ಬಟ್ಟೆಯೆಲ್ಲ ಒದ್ದೆ ಆಗ್ಬಿಡ್ತು ಅಂತ ನೀನು ಇಷ್ಟೊಂದು ಕೋಪ ಮಾಡ್ಕೊಂಡಿಲ್ಲ. ಒಂದು ದಿನದ ನಿದ್ದೆ ಹಾಳಾಗಿದ್ದಕ್ಕೆ ಇಷ್ಟೊಂದು ಕೋಪ ಬೇಸರ ಮಾಡ್ಕೊಂಡಿಲ್ಲ ಕಂದ. ಇದೇನಪ್ಪ ನಿನ್ನ ಋಣ ಅಂದರೆ ಅಂಥೇಳಿ ತಾಯಿ ಮಗನನ್ನು ಪ್ರಶ್ನೆ ಮಾಡ್ತಾಳೆ. ಆಗ ಮಗನಿಗೆ ಮುಜುಗರವಾಗುತ್ತೆ, ತಾನು ಮಾಡಿದ ತಪ್ಪಿನ ಅರಿವಾಗ್ತದೆ. ತನ್ನ ತಾಯಿಯ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡು, ನನ್ನ ಕಣ್ಣನ್ನು ತೆರೆಸದೆ ನೀನು, ನನ್ನನ್ನು ಕ್ಷಮಿಸ್ಬಿಡು ತಾಯಿ ಅಂತ ಹೇಳಿ ಆ ಎರಡು ಕಾಲುಗಳನ್ನು ಬಿಗಿಯಾಗಿ ಅಪ್ಕೊಳ್ತಾನೆ. ತಾಯಿ ತನ್ನ ಮಕ್ಕಳನ್ನು ಬೆಳೆಸಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅನ್ನುವ ಮಾತು ಆ ಒಂದು ತಾಯಿಯ ಮಾತಿನಲ್ಲಿ ಅವನಿಗೆ ಅರಿವಾಗ್ತದೆ. ಆ ಮಗ ಹೇಳ್ತಾನೆ, ಇಲ್ಲಮ್ಮ ನಾನಲ್ಲ, ಈ ಲೋಕದಲ್ಲಿ ಯಾರೇ ಆಗಲಿ ತಾಯಿ ಋಣನ ತೀರಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ತನ್ನ ತಪ್ಪನ್ನು ಒಪ್ಕೊಳ್ತಾನೆ.
ಅದಕ್ಕೆ ಅಲ್ವೇ ನಮ್ಮ ಜನಪದದ ಒಂದು ತ್ರಿಪದಿನಲ್ಲಿ ತಾಯಿ ಬಗ್ಗೆ ಹೀಗೆ ಹೇಳ್ತಾರೆ: ಮೂಗೂತಿ ಮುರಿದಾರೆ ಮರಳಿ ಮಾಡಿಸಬಹುದು, ಮಡದಿ ಸತ್ತಾರೆ ತರಬಹುದು ಅಣ್ಣಯ್ಯ, ಹಡೆದವನ ಎಲ್ಲಿ ತಂದೀಯೇ. ಎಂಥ ಅದ್ಭುತವಾದ ತ್ರಿಪದಿ. ದಯವಿಟ್ಟು ಎಲ್ಲರೂ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಧನ್ಯವಾದಗಳು. Thank you.